ಈಗಿನ ಕಾಲದಲ್ಲಿ ತಾವು ನೆಮ್ಮದಿಯಾಗಿಲ್ಲ ಅಂದರೂ ಪರವಾಗಿಲ್ಲ, ನಮ್ಮ ಅಪ್ಪ ಅಮ್ಮ ನೆಮ್ಮದಿಯಾಗಿದ್ದರೆ ಸಾಕು ಅಂತ ಗಂಡನ ಮನೇಲಿ ಎಷ್ಟೇ ಕಷ್ಟ ಇದ್ದರೂ ಬದುಕ್ತಿರೋ ಹೆಣ್ಮಕ್ಳೇ ಜಾಸ್ತಿ. ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಹೋಪ್ಸ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಲಾಸ್ಟ್ ಬ್ಲಾಗಲ್ಲಿ ಹೇಳಿದಾಗೆ ಇವತ್ತು ದೇವಸ್ಥಾನಕ್ಕೆ ಹೋಗೋದಿತ್ತು ಅಂತ ಬೆಳಗ್ಗೆ 4 ಗಂಟೆಗೆ ಎದ್ದು ನಾನು ರೆಡಿಯಾಗಿ ನನ್ನ ಮಕ್ಕಳನ್ನ ರೆಡಿ ಮಾಡಿ ನೈವೇದ್ಯ ಎಲ್ಲ ರೆಡಿ ಮಾಡಿಕೊಂಡು ನಾವು ಹೋಗ್ತಿರೋ ಬೆಟ್ಟಕ್ಕೆ ಹೋದ್ವಿ. ಸ್ವಲ್ಪ ಬೇಗನೆ ಹೋಗಿದ್ವಿ ಅಂತ ಸನ್ರೈಸ್ ಕೂಡ ನೋಡೋಕ್ಕೆ ಸಿಕ್ತು. ಲೈಫಲ್ಲಿ ಒಂದು 3-4 ಸಾರಿ ಮಾತ್ರನೇ ಸನ್ರೈಸ್ ನೋಡಿರೋದು. ಇಷ್ಟು ಬ್ಯೂಟಿಫುಲ್ ಕಾಮಾಗಿರತ್ತಂದರೆ ನೋಡ್ತಾ ಇದ್ದರೆ ನೋಡ್ತಾನೇ ಇರ್ಬೇಕನ್ಸುತ್ತೆ. ಹಾಗೆ ಜನನೂ ಯಾರೂ ಇದ್ದಿಲ್ಲ. ಇನ್ನು ನಾವು ಮೇನ್ ಬಂದ ರೀಸನ್ ಅಂದರೆ ನನ್ನ ಚಿಕ್ಕ ಮಗನ ಮುಡಿ ಕೊಡೋದಿತ್ತು. ಅವ್ನಿಗೆ ಆಲ್ರೆಡಿ 3.5 ಮಂತ್ಸ್ ಕಂಪ್ಲೀಟ್ ಆಗಿದ್ದು, ಸೊ ಕೊಡಲೇಬೇಕಿತ್ತು ಯುಗಾದಿ ಒಳಗಡೆ ಅಂತ ಬಂದು ಮುಡಿನ ಕೊಟ್ಟು ನಮ್ಮ ಮನೆಗೆ ಹೋಗಿ ನಮ್ಮೂರಲ್ಲಿರೋ ಮುನೇಶ್ವರ ಸ್ವಾಮಿಗೆ ಎಡೆ ಇಕ್ತಾರಲ್ಲ, ಹುಂಜ ಎಲ್ಲ ಕಟ್ ಮಾಡಿ ಅದೆಲ್ಲ ಮಾಡಿಕೊಂಡು ಹುಂಜಾನ ಕೋಳಿನ ಮನೆಗೆ ತೊಗೊಂಡು ಬಂದ್ವಿ. ನಾವು ಬರೋ ಅಷ್ಟೊತ್ತಿಗೆ ನಮ್ಮ ಮಾವ ಮಟನ್ ಕೂಡ ತೊಗೊಂಬಂದಿದ್ರು. ನಮ್ಮ ಅತ್ತೆ ನೀನು ಚಿಕನ್ ಸಾರು ಮಾಡಮ್ಮ, ನಾನು ಮಟನ್ ಸಾರು ಮಾಡ್ತೀನಿ ಅಂತ ಹೇಳಿ ಕೆಳಗಡೆ ಅವರು ಮೇಲೆ ನಾನು ಅಡುಗೆನೇ ಡಿವೈಡ್ ಮಾಡಿ ಮಾಡ್ಕೊಳ್ತಿದ್ವಿ. ಹಾಗೆ ಸಿಂಪಲ್ಲಾಗಿ ನಾನು ಮಾಡೋ ಚಿಕನ್ ಸಾರು ರೆಸಿಪಿ ಕೂಡ ಹೇಳ್ಕೊಡ್ತಿದ್ದೀನಿ. ಏನಿಲ್ಲ, ತುಂಬಾ ಸಿಂಪಲ್ಲಾಗಿ ವಿತಿನ್ 20 ಮಿನಿಟ್ಸಲ್ಲಿ ಮಾಡ್ಕೋಬೋದು. ಒಂದು ಪಾತ್ರೆಯಲ್ಲಿ ಚಿಕನ್ ಹಾಕಿ ಸ್ವಲ್ಪ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ನೀಟಾಗಿ ಒಂದು ಸಾರಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಕುದಿಯೋಕ್ಕೆ ಬಿಡಿ. ಆಮೇಲೆ ಮಿಕ್ಸಿ ಜಾರ್ಗೆ ನಾನು ತೋರಿಸಿರೋ ಎಲ್ಲ ಐಟಮ್ಸ್ನ ಸ್ವಲ್ಪ ಸ್ವಲ್ಪನೇ ಹಾಕಿಬಿಟ್ಟು ನೀಟಾಗಿ ರುಬ್ಕೊಳ್ಳಿ. ತರಿ ತರಿ ಆಗಾದರೂ ಓಕೆ, ಫೈನ್ ಪೇಸ್ಟ್ ಆಗಾದರೂ ಓಕೆ. ರುಬ್ಕೊಂಡು ಆ ಮಿಕ್ಸ್ಚರ್ನ ಆಲ್ರೆಡಿ ಬೇಯ್ತಿರೋ ಚಿಕನಲ್ಲಿ ಹಾಕಿ ಇನ್ನೊಂದು ಸಾರಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಎಷ್ಟು ನೀರು ಬೇಕು ಅಂದರೆ ಬಾಯ್ಲರ್ ಕೋಳಿ ಆದರೆ ಸ್ವಲ್ಪ ಹೊತ್ತು ಜಾಸ್ತಿ ತೊಗೊಳುತ್ತೆ, ರಾಣಿ ಬಾಯ್ಲರ್ ಆದರೆ ಇನ್ನೂ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ. ಸೊ ಅದಕ್ಕೆ ತಕ್ಕನಾಗಿ ನೀರು ಹಾಕ್ಕೊಂಡು ಹಾಗೆ ಇಲ್ಲಿ ಡ್ರೈ ಮಸಾಲ ಕೂಡ ಹಾಕ್ಕೊಳ್ತಿದ್ದೀನಿ. ಏನಿಲ್ಲ, 1 ಸ್ಪೂನ್ ಗರಂ ಮಸಾಲ, 2 ಸ್ಪೂನ್ ಖಾರದ ಪುಡಿ, ಇನ್ನು 2 ಸ್ಪೂನು ಧನಿಯಾ ಪೌಡರ್, ಸ್ವಲ್ಪ ಚಿಕನ್ ಮಸಾಲ ಇದ್ದರೆ ಹಾಕಿ, ಇಲ್ಲ ಅಂದರೆ ಇಲ್ಲ, ಅದು ಆಪ್ಷನಲ್ಲು. ನಾನು ಮೊದಲನೇ ಹೇಳಿದಾಗೆ ನಾಟಿ ಸ್ಟೈಲಲ್ಲಿ ಮಾಡ್ತಿದ್ದಲ್ಲ. ಸೊ ಇವಾಗ ಚಿಕನ್ ನೋಡ್ಬೋದು, ಜಾಸ್ತಿ ಆಯಿಲ್ ಬಿಟ್ಕೊಂಡ್ಬಿಟ್ಟು ನೀಟಾಗಿ ಫ್ರೈ ಆಗಿ ಬೆಂದಿತ್ತು. ಸೊ ಚಿಕನ್ ತಿನ್ನೋಷ್ಟೊತ್ತಿಗೆ ಫ್ಲಿಪ್ಕಾರ್ಟಿಂದ ಹಬ್ಬಕ್ಕಂತ ಡ್ರೆಸ್ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. 3 ಪೀಸ್ ಸೆಟ್ ಆಗಿರೋದ್ರಿಂದ ತುಂಬ ಚೆನ್ನಾಗಿತ್ತು. ಬಟ್ ಹಬ್ಬಕ್ಕೆ ವೇರ್ ಮಾಡೋಕ್ಕಾಗಲಿಲ್ಲ, ಅದು ನೆಕ್ಸ್ಟ್ ಬ್ಲಾಗಲ್ಲಿ ಹೇಳ್ತೀನಿ, ಸ್ವಲ್ಪ ಲೂಸ್ ಇತ್ತು ಅಂತಂದ್ಬಿಟ್ಟು. ಅದೆಲ್ಲ ಆದಮೇಲೆ ಬ್ಲೌಸ್ ಸ್ಟಿಚಿಂಗ್ ಕಲ್ತ್ಕೊಳ್ಳೋಣ, ಕಟ್ಟಿಂಗ್ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ನೋಡಿ ಕಟ್ಟಿಂಗ್ ಕಲ್ತ್ಕೊಳ್ತಾ ಇದ್ದೆ. ಸ್ವಲ್ಪ ಫ್ರಂಟ್ ಸೈಡಲ್ಲಿ ಕಟ್ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಮಗ ವಾಟರ್ ಮೆಲನ್ ತೊಗೊಂಡು ಬಂದ, ಅಮ್ಮ ಕಟ್ ಮಾಡಿಕೊಡು ಇಬ್ಬರು ತಿನ್ನೋಣ ಅಂತ. ಇವಾಗ ಹೀಟ್ ಬೇರೆ ಜಾಸ್ತಿ ಅಲ್ಲ, ಸೊ ಅದಕ್ಕೆ ಸ್ವಲ್ಪ ಬಾಡಿ ತಂಪಾಗಲಿ ಅಂತ ಕಟ್ ಮಾಡಿ ಅವ್ನಿಗೆ ಸ್ವಲ್ಪ ಕೊಟ್ಟೆ, ನಾನು ಸ್ವಲ್ಪ ಕೊಟ್ಟೆ. ಅದಾದಮೇಲೆ ಮಷಿನ್ ಕ್ಲೀನ್ ಮಾಡೋದಿತ್ತು, ಅದು ನೆನಪಾಯಿತು. ಸಡನ್ನಾಗಿ ಕೆಳಗಡೆ ಹೋಗಿಬಿಟ್ಟು ಡ್ರಮ್ನ ಡೀಸ್ಕೇಲ್ ಮಾಡೋಕ್ಕೆ, ಅಂದರೆ ಮಷಿನ್ನ ಕಂಪ್ಲೀಟ್ ಕ್ಲೀನಿಂಗಕ್ಕೆ ಹಾಕಿದೆ. ಇದು 1.5 ಅವರ್ ಟೈಮ್ ತೊಗೊಳುತ್ತೆ. ಅಷ್ಟೊತ್ತಿಗೆಲ್ಲ ಮನೆಗೆ ಯಾರೋ ಗೆಸ್ಟ್ ಬರ್ತಾರೆ ಅಂತ ಕಾಲ್ ಬಂತು. ಅದಕ್ಕೆ ಚಿಕನ್ ಐಟಮ್ಸ್ ಎಲ್ಲ ಇತ್ತು.
ಬಿರಿಯಾನಿ ಕೂಡ ಮಾಡಿದೆ. ಗೆಸ್ಟಿಗೆಲ್ಲ ಸರ್ವ್ ಮಾಡಿ ಗೆಸ್ಟ್ ಹೋದ್ಮೇಲೆ ಅರೌಂಡ್ ನೈಟಲ್ಲಿ 9:30 10 ಓ ಕ್ಲಾಕ್ ನಾನು ಶೆಡ್ಡಿಗೆ ಬರ್ತಾ ಇರ್ತೀನಿ ಡೈಲಿ. ಯಾವ ಕುರಿಗೆ ಹುಲ್ಲು ಬೇಕು, ಹೊಟ್ಟು ಬೇಕು ಅದನ್ನ ಎಲ್ಲ ನೋಡಿಕೊಂಡು ಹಾಕ್ಕೊಂಡು ಎಲ್ಲ ಕುರಿ ಚೆನ್ನಾಗಿದೆನಾ ಒಂದು ಸಾರಿ ಅಬ್ಸರ್ವ್ ಮಾಡಿ, ಜೊತೆಗೆ ನೀರು ಕೂಡ ಇಡಬೇಕಾಗತ್ತೆ. ಡೈಲಿ ಒಂದು 5ರಿಂದ 6 ಸಾರಿ ಫ್ರೆಶ್ ನೀರನ್ನ ಇಡ್ತಾ ಇರಬೇಕು. ಬೇಸಿಗೆ ಆಗಿರೋದ್ರಿಂದ ನಮಗೂ ನೀರು ಬೇಕು, ಕುರಿಗೂ ನೀರು ಬೇಕು. ಹಾಗೆ ನೀರು ಕೂಡ ಇಟ್ಟೆ. ನನ್ನ ವಾಯ್ಸಲ್ಲಿ ಸ್ವಲ್ಪ ನಿಮಗೆ ಡೌನ್ ಕಾಣಿಸ್ತಾ ಇದೆ, 2 ಡೇಸಿಂದ ಹೆಲ್ತ್ ಅಪ್ಸೆಟ್ ಇದೆ, ಅದಕ್ಕೋಸ್ಕರ ರೆಕಾರ್ಡ್ ಮಾಡಬೇಕಿದ್ರೆ ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಿದೆ, ಯಾರೂ ತಪ್ಪು ತಿಳ್ಕೊಬೇಡಿ. ಹಾಗೆ ಇನ್ನು ಯಾರೆಲ್ಲ ಚಾನಲ್ನ ನೋಡ್ದಿರಾ, ಸಾರಿ ಚಾನಲ್ನ subscribe ಮಾಡ್ಕೊಳ್ದಿರಾ ವೀಡಿಯೋ ಮಾಡ್ತಿದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಇದು ಇಷ್ಟಾಗಿತ್ತು ಇವತ್ತಿನ ನನ್ನ ಕಂಪ್ಲೀಟ್ ವ್ಲಾಗ್. ಮತ್ತೆ ಸಿಗೋಣ ನಾಳೆ ವ್ಲಾಗಲ್ಲಿ. ಹೋಪ್ಸು ಎಲ್ಲರೂ ನನ್ನ ವೀಡಿಯೋನ ಎಂಜಾಯ್ ಮಾಡ್ತಿದ್ದೀರಾ ಅಂದ್ಕೊಳ್ತೀನಿ. Thank you so much for watching my complete video. Yes, ಆವಾಗಲೇ ಹೇಳ್ದಂಗೆ ಧ್ವನಿ ಬರ್ತಾ ಇಲ್ಲ, ಆದರೂ ಕಷ್ಟಪಟ್ಟು ನಿಮಗೋಸ್ಕರ ಇಷ್ಟದಿಂದ ರೆಕಾರ್ಡ್ನ ಮಾಡ್ತಿದ್ದೀನಿ. ನನ್ನ ಮಗ ಕೂಡ ನಿಮ್ಗಳ ಜೊತೆ ಮಾತಾಡ್ತಿದ್ದಾನೆ ಅಲ್ಲಿಂದನೇ.